ಮತ್ತು ನಾನು ತಿರುಗಿಲ್ಲಲ್ಲ ಅಲ್ಲಿ, ದೇವ್ರು ನನ್ನ ತಿರುಗಿಸಿದ್ದು, ಅದು ರೈಟ್ ಸೈಡೇ ತಿರುಗಿಸಿದ್ರು ನಾನು ಹೆಂಗೆ ತಿರ್ಗೋಕ್ಕಾಗುತ್ತೆ ಆ ಥರ ಅಲ್ವಾ? ಸೊ ತುಂಬಾ ನಂಬಿಕೆ ಇದೆ ನನಗಂತೂ. ಏನಿಲ್ಲ, ಅಮ್ಮನ ನಂಬಿದ್ರೆ ಅಮ್ಮ ಯಾವತ್ತೂ ನಮ್ಮ ಕೈ ಬಿಡಲ್ಲ ಅಂತ ಹೇಳ್ತೀನಿ ನಾನು.
ನನಗೆ ನನ್ಗೆ ಫೀಲ್ ಆಗ್ತಾ ಇದೆ, ನಾನು ಅಂದ್ಕೊಂಡಿದ್ದು ಸಾಗ್ತಾ ಇದೆ ಮುಂದೆ. ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ಅದೇ ಎಲ್ಲೂ ನಾನು ಅಷ್ಟು ಹೋಗಲ್ಲ, ಅಷ್ಟು ನಂಬ್ತಾ ಇರಲಿಲ್ಲ. ಇಲ್ಲಿ ಬಂದು ತುಂಬ, ನಾನು ಇಲ್ಲಿ ಬಂದ ಮೇಲೂ ತುಂಬ ಜನಕ್ಕೆ ಸಜೆಸ್ಟ್ ಮಾಡಿದ್ದೀನಿ, ಈ ಥರ ಬನ್ನಿ ಇಲ್ಲಿ ಅಂದ್ಕೊಂಡಿದ್ದು ಆಗ್ತಾ ಇದೆ.
ಅಮ್ಮನ ನೋಡಿದ್ರೇ ಪವಾಡ ನನ್ಗೆ ಗೊತ್ತಾಯಿತು. ಹೋದ ವಾರದಿಂದ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇರೋದಕ್ಕೆ ನಾನು ಈ ವಾರ ಬಂದಿದ್ದೀನಿ. ಅಮ್ಮ ತಾಯಿ ನಂಬಿಕೆ ನಂಬಿ ಬಂದಿದ್ದೀನಿ.
ಇಲ್ಲಿನ ಶಕ್ತಿ ಏನು ಅಂತಂದ್ರೆ ದೇವಸ್ಥಾನದ್ದು ಅಮ್ಮನವ್ರಿಗೆ ನಿಮಗೆ ಯಾವುದೇ ರೀತಿ ಸಮಸ್ಯೆ ಇದ್ದು ಇಲ್ಲಿ ಬಂದು ಅಮ್ಮನ ವಾಗ್ದಾನ ಕೇಳ್ಬೋದು. ನಿಮ್ಮ ಮನೆಯಿಂದ ನೀವೇ ತಂದು ಕಾಯಿನ ಕಾಯಿ ಮೇಲೆ ಕುತ್ಕೊಂಡು ವಾಗ್ದಾನ ಕೇಳಬೇಕು. ಆ ವಾಗ್ದಾನ ಹೆಂಗೆ ಅಂತಂದರೆ, ನಿಮ್ಗೆ ಆಗುತ್ತೆ, ಅನುಕೂಲ ಮಾಡಿಕೊಡ್ತೀನಿ ತಾಯಿ, ನಾನು ನೆರವೇರಿಸ್ಕೊಡ್ತೀನಿ ಒಂಬತ್ತು ವಾರದಲ್ಲಿ ಅಂತ ಏನೋ ನಾ ಅಮ್ಮ ದಾರಿ ಮಾಡ್ಕೊಡಂಗಿದ್ರೆ ರೈಟ್ ಸೈಡ್ ತಿರುಗ್ತಾಳೆ ಅಮ್ಮ ಮೂರು ಸುತ್ತು. ಇಲ್ಲ ನಿಮ್ಗೆ ಅನಾನುಕೂಲ ಇದೆ, ಸ್ವಲ್ಪ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರ ಮಾಡ್ಕೊಬೇಕು, ಇನ್ನೊಂದು ವಾರ ಬಂದು ನೀವು ಕೇಳಬೇಕು ವಾಗ್ದಾನ ಅನ್ನಂಗಿದ್ರೆ ಲೆಫ್ಟ್ ಸೈಡ್ಗೆ ಮೂರು ಸುತ್ತು ಕೊಡ್ತಾಳೆ. ನೀವು ಕೇಳಿದ ಆಗಲ್ಲ ಅಂತ ಎಮ್ಮನೇನೋ ಇದು ಮಾಡಿದ್ರೆ ಕಾಯಿ ತಿರುಗಲ್ಲ, ರೈಟ್ ಸೈಡ್ ಹೋಗಲ್ಲ, ಲೆಫ್ಟ್ ಸೈಡ್ ಹೋಗಲ್ಲ, ಹಂಗೆ ನಿಂತಿರ್ತಾಳೆ ಅಮ್ಮ. ನಿಮ್ಗೆ ಅದು ಆಗಲ್ಲ ಅಂತ ಕೆಲಸ. ಯಾವುದೇ ರೀತಿ ಸಮಸ್ಯೆ ಇದ್ರೂ ಬಂದು ನೀವು ಅಮ್ಮನ ಕೇಳ್ಬೋದು. ಅಮ್ಮ ನನಗೆ ಈ ಥರ ಸಮಸ್ಯೆ ಇದೆ, ಈ ಥರ ಈ ಥರ ಆಗ್ತಾಯಿದೆ, ಕೈಕಾಲು ನೋವು, ಸಳುಕು, ಸೊಂಟ ನೋವು, ಬೆನ್ನು ನೋವು, ತಲೆನೋವು, ಮೈಕೈ ನೋವು, ಇಲ್ಲ ಎಲ್ಲ ನಮ್ಮ ಮೂರು ದಾರಿಯಲ್ಲಿ ದಾಟಾಗಿರೋದು, ಅನುಕೂಲ ಇಲ್ಲ ಅನನುಕೂಲ ಏನನ್ನ ಇದ್ರೇನು ಬಂದು ಅಮ್ಮ ನನಗೆ ಈ ಥರ ಐತೆ ಸಮಸ್ಯೆ, ನೀನು ದಾರಿ ಮಾಡಿಕೊಡ್ಬೇಕು ಅಂತ ಅಮ್ಮನ ಕಾಯಿ ಮೇಲೆ ಕುತ್ಕೊಂಡು ವಾಗ್ದಾನ ಕೇಳಿದ್ರೆ ಆಯಮ್ಮನ ಹೇಳ್ತಾಳೆ, ನೆರವೇರ್ಸಿನ ನೆರವೇರ್ಸಲ್ಲ, ಅದಾಗುತ್ತಾ ಆಗಲ್ವ ಅಂತ ಎಲ್ಲ ಆಯಮ್ಮನೇ ಇದು ಮಾಡಿಕೊಡ್ತಾಳೆ. ನಿಮ್ಮ ಕಾಯಿ ಮೇಲೆ ತಂದು ನೀವೇ ಕುತ್ಕೊಂಡು ಕೇಳ್ಕೊಬೋದು, ನಿಮ್ಗೇನು ಬೇಕಾದರೂ ಆಯಮ್ಮ ದಾರಿ ಮಾಡಿಕೊಡ್ತಾಳೆ.
ಆ, ನಮಸ್ತೆ, ನನ್ನ ಹೆಸರು ಶಿರೀಷಾ ಅಂತ. ನಾವು ಇಲ್ಲೇ ನೈನ್ತ್ ಕ್ರಾಸಲ್ಲಿ ಇರೋದು. ನಮಗೆ ಅಮ್ಮ ಬಗ್ಗೆ ಹೇಗೆ ಗೊತ್ತಂದರೆ, ನಾವು ಮರುವತ್ತೂರಿಂದ ಮಾಲೆ ಹಾಕ್ಕೊಂತೀರಿ. ನಂದು ಒಂದು ಒಂಬತ್ತು ಸರಿ ಆಯಿತು. ಅದರಿಂದ ನಮಗೆ ಗೊತ್ತು ಅಮ್ಮ ತುಂಬ ಪವರ್ಫುಲ್, ಏನು ಬೇಡ್ಕೊಂಡ್ರು ಆಗತ್ತೆ ಅಂತ. ಹಾಗಾದರೆ ನಾವು ಇಲ್ಲಿ ಮೀನ್ಸ್ ಡೈಲಿ ಬರ್ತೀರಿ. ಇದು ಅಮಾವಾಸ್ಯೆ ಪುಣ್ಣಮಿಗೆ ಅಂತೇನಿಲ್ಲ, ಡೈಲಿ ಬಂದು ಅಮ್ಮನ ಬೇಡ್ಕೊತಾ ಇರ್ತೀರಿ. ಫಸ್ಟ್ ನಂದು ಬಂದು ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ಇದೆ, ಸ್ವಲ್ಪ ಮನಿ ಪ್ರಾಬ್ಲಮ್ಮು. ಸರಿ ಅಂತ ಅಮ್ಮನ ಕೇಳ್ಕೊಂಡಿದ್ದೀನಿ, ಏನಮ್ಮ ಅಂತ. ಅಮ್ಮ ಅಂದರು ಸ್ವಲ್ಪ ಲೇಟ್ ಆಗತ್ತೆ ಅಂದರು. ಸರಿ, ಅದಕ್ಕೂ ನಾವು ವೇಟ್ ಮಾಡ್ತೀವಿ. ಅದ್ಮೇಲೆ ಕುತ್ಕೊಂಡ್ರೆ ಒಂದು ಒಂದು ಟೈಪ್ ಆಫ್ ವೈಬ್ರೇಷನ್ ಆಗುತ್ತೆ. ನಾವೇನು ಸುತ್ತೋದಿಲ್ಲ, ಅಮ್ಮನೇ ಒಂಥರ ನಿಮಗೆ ರೌಂಡ್ ಸರ್ಕಲ್ ಟೈಪ್ ಮಾಡ್ತಾರೆ. ನಾವು ಸರಿ ಅಮ್ಮ ಅಂತ ನಾನು ಮತ್ತೆ ಬೇಡ್ಕೊಂಡಿದ್ದೀನಿ, ಸರಿ ನೀವು ಇದ್ದೀರಾ ಇಲ್ಲ ಅಂತ. ಅಮ್ಮ ನಾನು ಇದ್ದೀನಿ ಅಂತಂದರು. ನಿಮಗೆಲ್ಲರಿಗೂ ಗೊತ್ತು ತಮಿಳ್ನಾಡು ಮೇಲ್ಮರುವತ್ತೂರು ಅಂದರೆ ತುಂಬ ಫೇಮಸ್ ಅಂತ. ನಾವು ಅಮ್ಮನ ಬಗ್ಗೆ ಹೇಳೋದೇನಿಲ್ಲ, ಇಲ್ಲಿ ತುಂಬ ಫೇಮಸ್. ಅಲ್ಲಿ ಎಷ್ಟು ನಾವು ಪವರ್ಫುಲ್ ಇಟ್ಕೊತೀರ ಸೇಮ್ ಇಲ್ಲಿನೂ ಅಷ್ಟೇ. ಈ ಅಮ್ಮ ಹತ್ರ ಬರಬೇಕು ಅಂದ್ರೂ ಅಷ್ಟೇ ಪವರ್ಫುಲ್ ಇರುತ್ತೆ. ನಾವು ಅಲ್ಲಿಗೆ ಹೋಗಿ ಪ್ರೇಯರ್ ಮಾಡೋದಕ್ಕಿಂತ ಇಲ್ಲಿ ಬಂದು ಪ್ರೇಯರ್ ಮಾಡ್ಬೋದು. ಅಮ್ಮ ನನಗೆ ಇಷ್ಟು ಕಷ್ಟ ಇದೆ, ಬನ್ನಿ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡಿ ಅಂದರೆ ಅಮ್ಮ ಬರ್ತಾರೆ. ಸೇಮ್ ಹ್ಯಾಸ್ಟೀಸ್ ನಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ ಹೆಂಗೆ ಹಾಗೇನೂ ಅಮ್ಮ ಹೆಲ್ಪ್ ಮಾಡ್ತಾರೆ ನಮ್ಗೆ.
ಓಂ ಶಕ್ತಿ ಬನಶಂಕರಿ ಕಾಟೇರಮ್ಮ ಸನ್ನಿಧಾನಕ್ಕೆ ಮದುವೆ ಇಲ್ದಿದ್ದವರು ಬಂದು ಅಮ್ಮ ನನಗೆ ಈ ಥರ ಮೂವತ್ತು ವರ್ಷ, ಮೂವತ್ತೆರಡು ವರ್ಷ, ಮೂವತ್ತೈದು ವರ್ಷ ಮದುವೆ ಆಗಿಲ್ಲ ನಮಗೆ ಅಂತ ಕೇಳ್ಕೊಂಡು ಆ ಅಮ್ಮನಿಗೆ ಆ ಅಮ್ಮಂದು ಮುಡುಪು ಕೊಡ್ತೀರಿ. ಒಂಬತ್ತು ವಾರ ಬಂದು ಮುಡುಪು ಕಟ್ಟಿ ತಿರ್ಗಾ ಅಮ್ಮನಿಗೆ ಅರ್ಶಿನದ ಕೊಂಬು ಹಾರ ಹಾಕಬೇಕು. ಐವತ್ತೊಂದು ನೂರ ಒಂದು ಹಾರ ಹಾಕಿ ಕೇಳಿಕೊಂಡು ಅಮ್ಮ ಈ ಥರ ನಮ್ಮ ಕಂಕಣ ಕೊಡು ಬರೋಂಗೆ ದಾರಿ ಮಾಡಿಕೊಡ್ಬೇಕಂತ ಕೇಳಿಕೊಂಡು ಈ ಮುಡುಪನ್ನು ನೀವು ಬನ್ನಿ ಮರಕ್ಕೆ ಎತ್ಕೊಂಡು ಹೋಗಿ ಹನ್ನೊಂದು ಸುತ್ತ ಹಾಕಿ ಪ್ರದಕ್ಷಿಣೆ ಮಾಡ್ಕೊಂಡ್ಬಂದು ಈ ಅಮ್ಮನಿಗೆ ಸೇವೆ ಮಾಡಿದ್ರೆ ನಿಮಗೆ ಅತಿ ಶೀಘ್ರದಲ್ಲಿ ಕಂಕಣ ಕೂಡ ಬರುತ್ತೆ.
ನನ್ನ ಹೆಸರು ಮೀನಾಕ್ಷಿ, ನಾವು ಬಾಗ್ಲೂರಿಂದ ಬಂದಿರೋದು. ಮುಂಚೆ ನಮ್ಮಮ್ಮ ಫಸ್ಟ್ ದೇವಸ್ಥಾನಕ್ಕೆ ಬಂದಿದ್ರು, ಅವರಿಂದ ನಾನು ಇಲ್ಲಿಗೆ ಬಂದೆ. ಇವತ್ತು ಅಮಾವಾಸ್ಯೆ ಬಾ ಹೋಗೋಣ ಅಂತ ಕರೆದ್ರು, ಅದಕ್ಕೆ ಬಂದೆ. ಈಗ ಅಮ್ಮ ಅವ್ರ ಹತ್ರ ನನಗೆ ಕೇಳಿಕೊಂಡೆ, ನಂದೊಂದು ವಿಶ್ ಇತ್ತು. ಭಯ ಇತ್ತು ಏನಾಗುತ್ತೆ ಏನೋ, ಬಟ್ ನಂಬಿಕೆ ಒಂದಿತ್ತು. ಮುಂಚೆನೇ ಅಮ್ಮ ಬಂದಿದ್ರಲ್ಲ ಅದಕ್ಕೋಸ್ಕರ. ಅಲ್ಲಿ ಕುತ್ಕೊಂಡ್ಮೇಲೆ ನಂಗೆ ಗೊತ್ತಿಲ್ಲ, ಒಂಥರ ಮೈಯೆಲ್ಲ ಜುಮ್ ಅಂತು ನನಗೆ. ಸಡನ್ನಾಗಿ ಯಾವಾಗ ರೈಟ್ ಸೈಡ್ ತಿರುಗ್ತೋ ಅವಾಗ ಒಂದು ಸಮಾಧಾನ ಬಂತು. ಸುತ್ತಿದಾದ್ಮೇಲೆ ಸ್ವಲ್ಪ ಜಾಸ್ತಿನೇ ನಂಬಿಕೆ ಬಂತು ದೇವ್ರ ಮೇಲೆ. ಈಗ ಸ್ವಲ್ಪ ಸಮಾಧಾನ ಇದೆ. ನಾನು ನನಗೂ ಅದೇ ಡೌಟ್ ಇತ್ತು, ಹೆಂಗೆ ಬ್ಯಾಲೆನ್ಸ್ ಮಾಡ್ತೀವಿ ನಾವು ತೆಂಗಿನಕಾಯಿ ಮೇಲೆ ಕುತ್ಕೊಂಡು, ನಾವು ವೆಯ್ಟ್ ಇರ್ತೀವಿ, ಅದಿಷ್ಟೇ ಎಷ್ಟಿದೆ ಗೊತ್ತಿಲ್ಲ. ಅದ್ರ ಮೇಲೆ ಕುತ್ಕೊಂಡ್ಮೇಲೆ ನನಗೆ ಏನೂ ಅನಿಸ್ಲೇ ಇಲ್ಲ, ಕಷ್ಟನೂ ಅನಿಸಿಲ್ಲ. ಅದ್ರ ಮೇಲೆ ಕುತ್ಕೊಂಡ್ಮೇಲೆ ಯಾವಾಗ ಟರ್ನ್ ಆಗಕ್ಕೆ ಸ್ಟಾರ್ಟ್ ಆಯಿತು ಒಂಥರ ದೇವ್ರ ಮಹಿಮೆನೇ. ನಾವಾಗ ನಾವೇ ಅಂತೂ ತಿರುಗಿಲ್ಲ ಅಲ್ಲಿ, ದೇವರೇ ತಿರುಗಿಸಿದ್ದು ನಮ್ಮನ್ನು. ಹೌದು, ತುಂಬ ನಂಬಿಕೆ ಇದೆ ಈಗ. ಅವ್ರು ಇಲ್ಲಿ ಬಂದು ಅವ್ರಿಗೇನು ಕಷ್ಟ ಇದೆ ಅದನ್ನು ದೇವ್ರ ಹತ್ರ ಹೇಳ್ಕೊಂಡು ಒಂದು ಸೊಲ್ಯೂಷನ್ ತೊಗೊಂಡು ಹೋಗ್ಬೋದು. ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ವೆಯ್ಟ್ ಮಾಡೋದಂತೂ ಬೇಡ. ಅವರು ಇವಾಗಲೇ ಕೇಳ್ಕೊಂಡ್ಬಿಟ್ರೆ ಅವ್ರಿಗೂ ಒಂದು ಸಮಾಧಾನ ಇರುತ್ತೆ. ಹೌದು, ಮತ್ತು ನಾನು ತಿರುಗಿಲ್ಲಲ್ಲ ಅಲ್ಲಿ, ದೇವ್ರು ನನ್ನ ತಿರುಗಿಸಿದ್ದು, ಅದು ರೈಟ್ ಸೈಡೇ ತಿರುಗಿಸಿದ್ರು, ನಾನು ಹೆಂಗೆ ತಿರ್ಗೋಕ್ಕಾಗುತ್ತೆ ಆ ಥರ ಅಲ್ವಾ? ಸೊ ತುಂಬಾ ನಂಬಿಕೆ ಇದೆ ನನಗಂತೂ. ಏನಿಲ್ಲ, ಅಮ್ಮನ ನಂಬಿದ್ರೆ ಅಮ್ಮ ಯಾವತ್ತೂ ನಮ್ಮ ಕೈ ಬಿಡಲ್ಲ ಅಂತ ಹೇಳ್ತೀನಿ ನಾನು.
ಮಕ್ಳು ಇಲ್ದಿದ್ದವರು ಹತ್ತು ವರ್ಷ ಎಂಟು ವರ್ಷ ಈ ಥರ ನಿಮಗೆ ಮಕ್ಳು ಇಲ್ದಿದ್ದವ್ರು ಇರ್ತೀರ, ಅವರು ಅಮ್ಮನವ್ರ ಸನ್ನಿಧಾನಕ್ಕೆ ಗಂಡ ಹೆಂಡ್ತಿ ಇಬ್ಬರು ಬಂದು ಜೋಡಿ ಕಾಯಿ ತೊಗೊಂಬಂದು ಪೂಜೆ ಮಾಡಿಸಿ ಒಂದು ಕಾಯಿ ಒಡೆದು ಅಮ್ಮನವ್ರು ಪೂಜೆ ಮಾಡಿಕೊಡ್ತೀರಿ. ಇನ್ನೊಂದು ಕಾಯಿ ಮೇಲೆ ನಿಮ್ಮ ಕಾಯಿ ಮೇಲೆ ನೀವೇ ಕೂತ್ಕೊಂಡು ಅಮ್ಮ ನಮ್ಗೆ ಈ ಥರ ಸಂತಾನ ಭಾಗ್ಯ ಇಲ್ಲ ತಾಯಿ, ನೀನು ದಾರಿ ಮಾಡಿಕೊಡ್ಬೇಕಂತ ಅಮ್ಮನ ಕೂತ್ಕೊಂಡು ನೀವು ಕೇಳಾದ್ಮೇಲೆ ಆ ಅಮ್ಮನ ಎಷ್ಟು ವಾರದಲ್ಲಿ ಎಷ್ಟು ತಿಂಗಳಲ್ಲಿ ಈ ವರ್ಷ ವರ್ಷದಲ್ಲಿ ಆ ಥರ ದಾರಿ ಮಾಡಿಕೊಡ್ತೀನಿ ಅನ್ನಂಗಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನಂಗಿದ್ರೆ ರೈಟ್ ಸೈಡ್ಗೆ ಆ ಅಮ್ಮ ಮೂರು ಸುತ್ತು ಬರ್ತಾಳೆ. ನಿಮಗೆ ಅನುಕೂಲ ಇಲ್ಲ ಇದು ನಿಧಾನ ಆಗುತ್ತೆ ಅನ್ನಂಗಿದ್ರೆ ಲೆಫ್ಟ್ ಸೈಡ್ಗೆ ಮೂರು ಸುತ್ತು ಬರ್ತಾಳೆ. ನೀವು ಅವಾಗ ಅಮ್ಮ ವಾಗ್ದಾನ ಕೊಟ್ಟಾದ್ಮೇಲೆ ಅಮ್ಮನವ್ರದ್ದು ಅನ್ನೋದು ಇಲ್ಲೊಂದು ಮುಡುಪು, ಈ ಮುಡುಪನ್ನ ನೀವು ಎತ್ಕೊಂಡೋಗಿ ಬೇವಿನ ಮರ ಬನ್ನಿ ಮರ ಇರುತ್ತೆ, ಈ ಮರಕ್ಕೆ ಒಂಬತ್ತು ರೌಂಡ್ ಗಂಡ ಹೆಂಡ್ತಿ ಇಬ್ಬರು ಜೊತೆಯಲ್ಲಿ ನಿಂತ್ಕೊಂಡು ಒಂಬತ್ತು ರೌಂಡ್ ಹಾಕಿ ಆ ಅಮ್ಮನಿಗೆ ಬಂದು ಹರಕೆ ಕಟ್ಕೊಂಡು ಅಮ್ಮ ನಮಗೆ ಮಕ್ಕಳಾದ್ಮೇಲೆ ನಾವು ಬಂದು ನಿಮಗೆ ಮಡ್ಲು ತುಂಬಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ತಾಯಿ ಅಂತ ಕೇಳ್ಕೊಂಡ್ರೆ ಅತಿ ಶೀಘ್ರದಲ್ಲಿ ಅವ್ರಿಗೆ ಮಕ್ಕಳಾಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಹೆಸರು ದಿವ್ಯಾ ಅಂತ. ನಾನು ಓಂ ಶಕ್ತಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹೋದ ವಾರ ಬಂದಿದ್ದೆ. ಅವರೆಲ್ಲರೂ ಅಮಾಸೆಗೆ ಬನ್ನಿ ರೆಡಿ ಮಾಡ್ತೀನಿ ಅಂದರು. ಮತ್ತೆ ಕಾಯಿ ಕೊಟ್ಟರು. ಕಾಯಿಯಿಂದ ತಿರುಗಿದೆ. ನಾನೇ ತಿರುಗಿಲ್ಲ, ಅಮ್ಮ ತಾಯಿ ತಿರ್ಗಿಸೋದು. ಈ ಥರ ಪ್ರಾಬ್ಲಮ್ ಅಂತ ಹೇಳಿದೆ. ಆಯಮ್ಮ ಯಾವ ಯಾವ ಕಡೆ ಕೊಡ್ತೋ ಆ ಕಡೆ ತಿರ್ಸಿದ್ರು ಅವರೇ. ನಾವು ನಾವೆಲ್ಲ ಕಡೆಯಿಂದ ಹೋಗ್ಬಿಟ್ಟು ಬಂದಿದ್ದೀವಿ, ಎಲ್ಲೂ ಇದಾಗಿಲ್ಲ. ಅಮ್ಮನ ನಂಬಿ ಬಂದಿದ್ದೀವಿ. ಈ ವಾರ ನೋಡೋಣ, ಅಮ್ಮ ಇದ್ದಾರೆ ಅಂತ ನಂಬಿ ಬಂದಿದ್ದೀವಿ. ನಾವು ನಂಬಿಕೆ ಇದು ಮಾಡಬೇಕು ಅಮ್ಮ ತಾಯಿ. ಆ ಕಾಲು ನೋವಿಂದ ಬಂದಿದ್ದೀನಿ. ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ರೆ ಎಲ್ಲೂ ವಾಸಿ ಆಗಿಲ್ಲ. ಅಮ್ಮ ತಾಯಿನ ನಂಬಿ ಬಂದಿದ್ದೀವಿ. ಹೋದ ವಾರ ಬಂದರೆ ಸ್ವಲ್ಪ ಪರವಾಗಿಲ್ಲ, ಅದು ಈ ವಾರ ಬನ್ನಿ ಅಂತ ಹೇಳಿದ್ದಾರೆ, ಬಂದಿದ್ದೀವಿ. ಅದು ಕುತ್ಕೊಂಡೆ, ನಾನು ನನ್ನ ಮನಸ್ಸಲ್ಲಿರೋದು ನಾನು ಕೇಳಿಕೊಂಡೆ, ಅಮ್ಮ ತಾಯಿ ಅದು ನೆರವೇರಿಸ್ತು. ಆದರೆ ನಾವಾಗ ನಾವು ತಿರುಗಿಲ್ಲ, ಆ ಅಮ್ಮನೇ ತಿರುಗಿಸ್ತು ನಮ್ಮನ್ನ. ಅಮ್ಮನ ನೋಡಿದ್ರೇ ಪವಾಡ ನನ್ಗೆ ಗೊತ್ತಾಯಿತು ಹೋದ ವಾರದಿಂದ. ಈ ವಾರ ನೋಡಿದ್ರೆ ಇನ್ನು ನೋಡೋಣ, ಇನ್ನು ನಮಗೆ ಶಕ್ತಿ ಕೊಟ್ಟು ನಮಗೆ ಇದು ಕಾಪಾಡಿದ್ರೆ ಅಮ್ಮನ ನಂಬಿ ಬರ್ತೀನಿ ನಾನು.
ಹ್ಞೂ
ಇನ್ನು ಹಾಂ, ಪವರ್ಫುಲ್ ಇದೆ.
ಅಂದರೆ ಪವರ್ಫುಲ್ ಅಂತೀರಾ?
ಓಂ ಶ್ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇರೋದಕ್ಕೆ ನಾನು ಈ ವಾರ ಬಂದಿದ್ದೀನಿ.
ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆಯಾ ಈಗ ಪರಿಹಾರ ಆಗುತ್ತೆ ಅಂತ?
ಆ ಅಮ್ಮ ತಾಯಿ ನಂಬಿಕೆ ನಂಬಿ ಬಂದಿದ್ದೀನಿ.
ಹ್ಞೂ.
ಆ ಅಮ್ಮನೇ ತೋರಿಸ್ತಾರೆ ದಾರಿ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.